ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ಇವತ್ತು ದಸರಾ ಹಬ್ಬ ಮುಂಜಾನೆ ನೋಡ್ರಿ, ಮೊದಲು ಇಟ್ಟು ನಾಷ್ಟ ಗಿಷ್ಟ ಮಾಡ್ಕೊಂಡು ಆಮೇಲೆ ಹಬ್ಬದ ಕೆಲಸಗಳನ್ನೆಲ್ಲ ಇವತ್ತು ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಯಜಮಾನ್ರು ಜಸ್ಟ್ ಇನ್ನೇಗ ಹೋದ್ರು, ಜಸ್ಟ್ ಚಾ ಕುಡಿದ್ರು ಅವರು. ಸೊ ಟೈಮ್ ಬಂದು ಈಗ ಒಂಬತ್ತು ಗಂಟೆ ಹತ್ತು ನಿಮಿಷ ಆಗಕ್ಕೆ ಬಂದೈತ್ರಿ. ಅಂದ್ರೆ ಇವತ್ತು ಹಬ್ಬ ಅಲ್ಲ, ಅದಕ್ಕಂತೇಳಿ ಲಗುಟ ಹೋಗ್ತಾರೆ ಯಜಮಾನ್ರು. ಮಧ್ಯಾಹ್ನ ಊಟಕ್ಕೂ ಒಮ್ಮೊಮ್ಮೆ ಬರಂಗಿಲ್ಲ, ಒಂದೊಂದು ವರ್ಷ ಅಷ್ಟು ಗರ್ದಿ ಇರ್ತದ್ರಿ ಸೀಸನ್. ಹಾಗಾಗಿ ಏನಾದರೂ ಹೊಟ್ಟೆ ಹಸಿವಾಗಿತ್ತಂದ್ರೆ ಅಲ್ಲೇ ಏನಾದರೂ ತರಿಸಿರ್ತಾರೆ ಒಂದೊಂದು ಸರಿ ಮಾಲಕರು. ಸೊ ಬರ್ರಿ, ಎಲ್ಲರಿಗೂ ಕೂಡ ದಸರಾ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಬನ್ನಿ ತಗೊಂಡು ಬಂಗಾರದಂಗೆ ಮಾತಾಡಿ. ಈಗಿನ ಕಾಲದ ಬಂಗಾರ ನಮ್ಮಂಥವ್ರು ತೊಗೊಳೋದು ಭಾಳ ಇದು. ಸೊ ಹಾಗಾಗಿ ಬಂಗಾರದಂಥ ನಾಲ್ಕು ಮಾತಿಂದನೇ ನಮ್ಮ ಜೀವನ ಒಂದು ಬಂಗಾರವಾಗಿ ಬೆಳಗಲಿ ಅಂತ ಹೇಳ್ತಾ ಬ್ಲಾಗನ್ನು ಶುರು ಮಾಡಕತ್ತೀನಿ ಉಪ್ಪಿಟ್ಟು ಮುಖಾಂತರ. ಸೊ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಯಪ್ಪ ದೇವರೇ, ತಲೆ ಸ್ನಾನ ಮಾಡ್ಬೇಕ್ರಿ ಇವತ್ತಿನ ಹಬ್ಬ. ಸೊ ಹಾಗಾಗಿ ಸ್ವಲ್ಪ ತಲೆ ಹಿಕ್ಕಿ ಬಿಡಿಸ್ಕೊಂಡ್ರೆ ಆಯ್ತು ಅಂತೇಳಿ ಕೂತಿ ನೋಡ್ರಿ. ಅನ್ಗ್ಯಾಗ ನಿನ್ನೆನೂ ತಲೆ ಸ್ನಾನ ಮಾಡೀನಿ, ಎಷ್ಟು ಒಂಥರ ಹೊಲಸು ಹೊಲಸು ನೋಡ್ರಿ. ನಿನ್ನ ಶಾಂಪೂ ಹಾಕ್ಕೊಂಡಿಲ್ಲ ನಾನು, ಹಂಗೆ ಮೊನ್ನೆ ಎರಡು ದಿನ ಉಪವಾಸ ಅಂತೇಳಿ ಫಸ್ಟ್ನೇ ದಿನ ತಲೆ ಹೇರ್ಕೊಂಡಿದ್ದೆ. ಹಾಗಾಗಿ ಬರೀ ಹಾಗೆ ನೀರು ಹಾಕ್ಕೊಂಡೀನಿ. ಅದು ಹಾಸ್ಪಿಟಲ್ದಾಗ ಒಂದು ಹೊಲಸು ನೋಡ್ರಿ ಫ್ರೆಂಡ್ಸ್ ಎಷ್ಟಾಗೈತಿ. ಹಾಗೆ ಕೂದಲಂತೂ ಸಿಕ್ಕಾಪಟ್ಟೆ ಬಿಚ್ಚಕತ್ತ ನೋಡ್ರಿ. ಈಗ ನೀರು ಕಾಯ್ದಾವು, ಸ್ವಲ್ಪ ಎಣ್ಣೆ ಹಚ್ಕೋಬೇಕಂತ ಕುಂತೆ. ಇಕ್ಕ ಬಿಡಿಸ್ಕೊಂಡ್ರೆ ಇಷ್ಟು ಇದು ನೋಡ್ರಿ, ಇಷ್ಟು ಹೊಲಸು ನೋಡ್ರಿ ಹಾಸ್ಪಿಟಲ್ದೊಳಗೆ. ನಮ್ಮ ಮನೆಗೆ ಎಡ್ಮಟ್ಟು ಏನು ಮಾಡ್ಯಾರ್ರಿ ಅಪ್ಪ ಮಗಳು. ಇಲ್ಲಿ ನೋಡ್ರಿ ಕೆಳಗಡೆ ಬಿಸಿ ನೀರಾಗ ಇಟ್ಟಾರೋ ಏನು ಗ್ಯಾಸಿನ ಬಾಜುಕ್ ಇಟ್ಟಾರೋ.
अगं ते पप्पा ते पप्पा गॅस जळताना त्याच्या खाली ठेवलं ते.
ಬಗ್ ಹೆಂಗೆ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ್. ಹಾಂ, ಈ ಥರದ್ದು ಕೆಲಸ ಮಾಡ್ತಾರೆ ನಮ್ಮ ಯಜಮಾನ್ರು. ಸಣ್ಣ ಹುಡುಗನ್ಕಿನ ಬಲ. ಯಪ್ಪ, ಈ ಥರ ಕೂಡ ಹೇಗದೈತಲ್ರಿ, ಭಾಳ ಕಠಿಣ ನೋಡ್ರಿ ಫ್ರೆಂಡ್ಸ್. ಹಾಂ, ಹಿಂಗೆ ಮಾಡ್ತಾರೆ. ನನಗೆ ಹೇಳಿದ್ರೆ ನಾನು ತಕ್ಕೊಡ್ತಿದ್ನ್ಯಾ. ಈ ಥರ ಕಾರ್ಬಾರ್ ಮಾಡ್ತಾರೆ ರೀ. ಈ ಥರದ ಕಾರ್ಬಾರ್ ಮಾಡಿ ಮನೆಯೊಳಗೆ ಒಂದಕ್ಕೆರಡು ಒಂದಕ್ಕೆರಡು ವಾದ ವಿವಾದ ನೋಡ್ರಿ. ಮಕ್ಕಳಿಗೆ ಸಮಯ ಗೊತ್ತಾಗುತ್ತೆ ಈ ಥರ ಗ್ಯಾಸಿನ ಬಾಜಿಗೆ ಇಟ್ಟಾರಂತ. ಏನು ಮಾಡ್ತೀರಿ? ಇಲ್ಲ ಆರಾಮ್ ಬಿಸ್ಲಿಗೆ ಒಂದು ಐದು ನಿಮಿಷ ಇಟ್ರೆ ಕರಗಿ ಹೋಗ್ಬಿಡ್ತೈತಿ ಎಣ್ಣೆ. ಅಳಗ್ಯಾಡಕತ್ತೈತ್ರಿ ಅದು. ಇನ್ನೊಂದು ಸ್ವಲ್ಪ ಇತ್ತು ಬಿಡ್ರಿ ಎಣ್ಣೆ. ಸೊ ಈ ಥರ ಆಡ್ತಾರೆ ನೋಡ್ರಿ ಸಣ್ಣ ಹುಡುಗರಂಗೆ ನಮ್ಮ ಮನೆಯವ್ರು. ಕೂದಲು ಭಾಳ ಉಚ್ಚಕತ್ತೂ ರೀ. ಮತ್ತೆ ಮೊನ್ನೆ ನಾನು ಅಗ್ಸಿದ್ದು ಜೆಲ್ ಮಾಡಿ ಹಚ್ಕೊಂಡಂತಿದ್ನೆ, ಸ್ವಲ್ಪ ಕಂಟ್ರೋಲ್ ಆಗಿದ್ವು. ಈಗ ಮತ್ತೆ ಬಿಟ್ಬಿಟ್ಟೇನಿ ರೀ, ಈಗ ಮತ್ತೆ ಚಾಲು ಆಗ್ಯಾವ ನೋಡ್ರಿ ಕೂದಲು ಉಚ್ಚಕ್ಕೆ. ಸೊ ಇವಾಗ ಸ್ನಾನ ಮಾಡಿಕೊಂಡು ಮುಂದಿನ ಕೆಲಸ ಈಗ ನೋಡ್ಬೇಕು ನೋಡ್ರಿ. ಜಳಕಂದ್ರೆ ಆಯಿತು, ತಲೆ ಸ್ನಾನ ಮಾಡ್ಕೊಂಡೀನಿ. ಸ್ವಲ್ಪ ಎಣ್ಣೆ ಮಾಲಿಶ್ ಮಾಡ್ಕೊಂಡಿದ್ನೆಲ್ಲ, ಕೂದಲ ಒಂಥರ ಚೆನ್ನಾಗಂತ ಅನಿಸ್ತಾವ್ರಿ. ನಾ ಡೈರೆಕ್ಟ್ ಈಗ ಪದೇ ಪದೇ ಮ್ಯಾಗಿನ ಮ್ಯಾಗ ಶಾಂಪೂ ಹಾಕಲಾರ್ದ ಹಾಗೆ ನೀರು ಹಾಕೊಂಡಿದ್ದೆ ಅಂದ್ರೆ ಮರ್ದಿನ ಜಿಗಿ ಜಿಗಿ ಆದಂಗೆ ಆಗಿ ಒಂಥರ ಕಿರಿಕಿರಿ ಆದಂಗೆ ಆಗ್ಬಿಡ್ತಾವ್ರಿ. ಅದಕ್ಕೆ ಸೊಲ್ಯೂಷನ್ ಅಂದ್ರೆ ಸ್ವಲ್ಪ ಎಣ್ಣೆ ಹಚ್ಚಿ ಮಾಲಿಶ್ ಮಾಡಿಕೊಂಡು ತಲೆ ಸ್ನಾನ ಮಾಡ್ಕೊಂಡ್ರೆ ಕೂದಲು ಕೂಡ ಸ್ಮೂತಾಗಿ ಚೆನ್ನಾಗಿ ಕಂಫರ್ಟಬಲ್ ಅಂತ ಅನಿಸ್ತಾವು. ಇವನ್ನ ಮೊನ್ನೆನೇ ತೊಳೆದು ಇಟ್ಟಿದ್ದೀನಿ ರೀ ಮಕ್ಕಳು ಬೂಟುಗಳು ಅವೆಲ್ಲನೂ ಫ್ರೆಂಡ್ಸ. ಇಲ್ಲೇ ಇಟ್ಟೈತಿ, ಅವು ಇಲ್ಲೇ ಆಗ್ಯಾವ ನೋಡ್ರಿ.
एक
ನೀವು ಉದ್ಕ ಪೊಣಸು ಅಲ್ಲಿ ಎಷ್ಟು ಸೈಜ್ ಕೊಂಡಿರ್ತೈತೆ ಅಷ್ಟು ನೋಡಕ್ಕೆ ಬರ್ತೈತಿ. ಮೊದಲು ಪೋಣ್ಸರ ಪೋಣಸು ಉದ್ದಕ. ಆಗ ಪಿಲ್ಯ ಎಲ್ಲ ತಳಗಾಕು ಒಂದು ಹೂವನ, ಹೂವು ಎಲ್ಲ ತಳಗಾಕು. ಇಲ್ಲಿಗೆ ಒಂದು ಬಿಳಿ, ಒಂದು ಕೆಂಪ, ಒಂದು ಹಳದಿ ಹಾಕ್ರಿ. ದೊಡ್ಡ ದೊಡ್ಡ ಕೊಡು ಮೊದಲು ಪಿಲ್ಯ. ಅಟ್ಟು ಚಿಟ್ಗಸಿ ಹಾಕೊಂತೀನಿ ಸರಿ ಈ ಕಡೆ ಗೋಡೆ ಕಡೆ ಪಿಲ್ಯ.
ಅದ ಬೇಕಲ್ಲ.
ಕೈಯಾಗ ಕೊಡುವಬೇಡ ನೀನು, ಸೈಡಿಗೆ ಇಡುವಕಿ ತೊಗೊಂತಾಳ. ದೊಡ್ಡ ದೊಡ್ಡ ತೆಗೆದು ಕೊಡು. ಅರ್ಧ ಕಿಲೋ ತೊಗೊಂಬಂದಾರ ಯಜಮಾನ್ರ. ದೊಡ್ಡ ಬಗಲಿಗೆ ಒಂದು ದೊಡ್ಡ ಹಾರ ಆಯ್ತಂದ್ರ ಉಳ್ದಿದ್ದೇನು ನಡೀತ. ಪಿಲ್ಯ ನೀ ಬಿಡು, ಕೈಗೆ ಹಚ್ಕೊಂಡಿದ್ಯೋ ನೀನು, ಯಾವ ಕೇಳಿದ್ ಕೇಳಲ್ಲ ನೀನು. ಈಗ ಒಳ್ಳೊಳ್ಳೆ ನೋಡೋಣ,
ಹಾ.
ಭಾಳ ನಡ್ದೈತಿ ನಿಂದು ಯಾಕನ. ನಾ ಎಟ್ಟು ಹೇಳ್ತೀನಿ ಅಟ್ಟೆ ಮಾಡು. ದೊಡ್ಡ ದೊಡ್ಡ ತಗೋ ಅಂದ್ರೆ ನಿಮ್ಮ ಸಣ್ಣ ದೊಡ್ಡ ಕೊಡೋಕೆ ಈಗ. ಅತ್ ನೋಡ್ರಿ, ಮನ್ಯಾಗ ಅದಾರ ಅಂದ್ರೆ ಒಟ್ಟು ಹಿಂಗೆ ಹೇಳೋದು ಒಂದು ಮಾತು ಕೇಳಲ್ಲ, ತಮ್ಗೆ ತಿಳಿದ್ ಮಾಡೋದು, ಸುಮ್ ತಲೆ ಖರಾಬ್ ಮಾಡೋದು. ಹನುಮಾಪ್ ದೇವ್ರನ್ಯಾಗ ಮಾರಿ ಮಾಡ್ಕೊಂಡು ಕುಂದ್ರೋದು. ಇದು ಒಂದೇ ಗೊತ್ತೈತಿ ನಿಮ್ಮ ಅಪ್ಪ ಮಕ್ಳಿಗೆ. ನೀರಿಂದೊಂದು ಭಾಳ ಹೈರಾಣ ನಡೆದು ಬಿಟ್ಟೈತ್ರಿ. ಇಷ್ಟು ಸಣ್ಣ ನೋಡ್ರಿ ಫ್ರೆಂಡ್ಸ, ತುಂಬಿ ಇಟ್ಕೊಂಡು ಹಾಕೊಂಡು ಅದು ದೊಡ್ಡ ಬ್ಯಾರಲ್ ಐತ್ರಿ. ಇಲ್ಲಿ ಎಲ್ಲಿ ಇಟ್ಕೊಳ್ಳಿ ಹೇಳ್ರಿ, ಇಲ್ಲಿ ಬಚ್ಚಲ್ದಾಗ ಇಷ್ಟು ಜಾಗ ಐತಿ, ಇಲ್ಲಿ ಅಡಚಣೆ ಆಗುತ್ತಾ. ಇಲ್ಲಿ ಇಟ್ಕೋಬೇಕಂದ್ರೆ ಹೋಗಕ್ಕೆ ಬರಕ್ಕೆ ಹೈರಾಣಿ. ಹಾಲ್ದಾಗ ಹಾಕ್ಬೇಕಂದ್ರೆ ಇಲ್ಲಿಂದ ಇಲ್ಲಿಗೆ ಎತ್ತಿ ಹಾಕೋದು. ಪೈಪ್ನು ಯಜಮಾನ್ರು ಕೆಳಗೆ ಪಾರ್ಕಿಂಗ್ದಾಗ ಒಮ್ಮೆ ಎದಕ್ಕೆ ಬೇಕಂತ ಒಯ್ದಾರ, ಯಾರಿಗೂ ಕುಡಿಯೋ ನೀರಿಂದ ಇದಾಗೈತೆ ಅಂತೇಳಿ. ಅದು ನಮ್ಮ ನಮ್ಮ ಕೆಲಸ ಆಗನ ತೊಗೊಂಬರ್ಬೇಕಿತ್ತಿಲ್ರಿ ಮ್ಯಾಗ. ಅವರು ಬೇರೆದವ್ರಿಗೆ ಕೊಟ್ಟಾರ, ಅದು ಹೆಂಗಾಗೈತೆ ಏನಾಗೈತೆ ಗೊತ್ತಿಲ್ಲ ಫ್ರೆಂಡ್ಸ. ಪೂರಾ ಅಂದ್ರೆ ಅದು ಕಳೆದು ಬಿಟ್ಟೈತೆ ಪೈಪ್. ಎಲ್ಲಿ ಒಯ್ದಾರೋ ಯಾರು ಒಯ್ದಾರೋ ಅದು ಗೊತ್ತನ ಆಗಲಿಲ್ಲ. ಅವಾಗ ಸಿ ಸಿ ಕ್ಯಾಮ್ರಾನು ಕೂಡ ಪಾರ್ಕಿಂಗ್ನಾಗ ಇನ್ನೂ ಹಾಕಿರಲಿಲ್ಲ. ಹಾಗಾಗಿ ಸುಮ್ಮನೆ ಒಣ ಪೈಪ್ ತಂದ್ರೂ ಈಗ ಸುಮ್ಮನೆ ಯಾಕೆ ಖರ್ಚು ಅಂತೇಳಿ ಹಂಗೆ ಇದೊಂದು ಬಕೆಟ್ ತುಂಬಿಟ್ಟೈತ್ರಿ. ಸೊ ಅದೊಂದು ತುಂಬಿಟ್ಟೈತಿ. ಈಗ ಎಷ್ಟು ಸಣ್ಣ ಬರಕತ್ತಾವ್ರಿ. ಈಗ ಎಷ್ಟು ತುಂಬ್ತಾವ ತುಂಬಲಿ, ಇನ್ನು ಒಗ್ಯಾಣ ಅದಾವ. ಇವತ್ತಿನ ಅಷ್ಟೇ ಅದಾವ್ರಿ ಡೈಲಿ ಒಗ್ಯಾಣ, ಆಮೇಲೆ ಎಂಡಕ್ಕೆ ಬರ್ತಾ. ಸೊ ನೀನು ಕಂಡ ಪೂಜೆ ಆಯುಧ ಪೂಜೆ ಮಾಡ್ತಾರಲ್ರಿ ನಮ್ಮ ಸೊಲ್ಲಾಪುರ ಸೈಡ ಇವತ್ತೇ ಎಲ್ಲ, ಇವತ್ತು ಇವತ್ತಿನ ದಿನನೇ ಎಲ್ಲನೂ ಪೂಜೆ ಗೀಜೆ ಎಲ್ಲನೂ ಇವತ್ತೇ ಮಾಡ್ತಾರೆ. ಬಟ್ ಹಾಸ್ಪಿಟಲ್ನ ಬಂದಾದ್ಮ್ಯಾಗ ಸಾಯಂಕಾಲ ಮಗಳಿಗಳಿದ್ನೆ ಫ್ರಿಜ್ಜು ಮತ್ತು ಮಷೀನ, ನನ್ನ ಟ್ರೈಪಾಡ ಮತ್ತು ಇಲ್ಲಿ ನನ್ನ ಸಿಲ್ವರ್ ಬಟನ ಎಲ್ಲನೂ ಇಟ್ಟು ಪೂಜೆ ಅದೆಲ್ಲ ಮಾಡಿದೇವ್ರಿ. ಇದು ಪಟಗ ನೋಡ್ರಿ ಫ್ರೆಂಡ್ಸ್, ಪಟಗ ಚಲೋ ಅಂತ ಮನ್ಯಾಗ ದೃಷ್ಟಿಗೆ ಅದಕ್ಕೆ ಅಂತ ಹೇಳ್ತಾರಲ್ಲ, ಅದಕ್ಕೆಲ್ಲ ಒಳ್ಳೆ ಆಗುತ್ತಂತ ಹೇಳ್ತಾರಪ್ಪ. ಹಾಗಾಗಿ ತರಿಸಿ ನಾನು ಕೂಡ ಯಜಮಾನ್ರ ಕಡೆಯಿಂದ. ಸೊ ಈ ಥರ ಪಟ್ಕದ್ದು ಹೆಚ್ಚಿನ ಮಾಹಿತಿ ಯಾರಿಗೆ ಗೊತ್ತೈತಿ, ಇನ್ನೂ ಇದರಿಂದ ಯಾವ್ಯಾವೆಲ್ಲ ಸಮಸ್ಯೆನ ಪರಿಹಾರ ಮಾಡ್ಕೋಬೋದು ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲ ದೇವರಪ್ಪ ಅವರ ತಿಕ್ಕಬೇಕ್ರಿ. ಹಾಗೇನೆ ಫ್ರೆಂಡ್ಸ, ಇದರಿಂದ ಒಂದು ಎರಡು ಬಟ್ಲ ಕಡ್ಲಿಬೇಳೆ ಹಾಕ್ತೀನಿ ರೀ. ಈಗ ಕುಕ್ಕರ್ನಾಗ ಕುದಿಯಕ್ಕೆ ಇಟ್ಬಿಡ್ತೀನಿ ರೀ. ಒಂದೇ ಬಟ್ಲ ಹಾಕ್ಬಿಡ್ತೀನಿ ರೀ ಫ್ರೆಂಡ್ಸ್. ಒಂದೇ ಬಟ್ಲ ಅಂದರೆ ಇದು ಸನಿ ಸನಿ ಒಂದು ಪಾವು ಕಿಲೋ ಮ್ಯಾಗ ಆತಾವ್ರಿ. ಇದೊಂದು ಬಟ್ಲ ಅಂದರೆ ಫುಲ್ ತುಂಬಿ ನೋಡ್ರಿ, ಈ ಥರ ಒಂದು ಬಟ್ಲ ಕಡ್ಲಿಬೇಳೆ ಹಾಕ್ತೀನಿ. ಬೇಕಾದ್ರೆ ಮತ್ತೆ ಫ್ರೆಶ್ ಆಗಿ ಯಾವಾಗಾರ ಮಾಡ್ಕೊಂಡು ತಿನ್ನೋಕೆ ಬರ್ತೈತ್ರಿ. ಸಿಂಕ್ನ್ಯಾಗ ನೀರು ಅದಾವ್ರಿ, ಕುಡಿಯೋ ನೀರು ಕುಡಿಯೋ ನೀರು ಸ್ಟೋರ್ ಇರ್ತಾವಲ್ಲ, ಹಂಗಾಗಿ ಅವನ್ನೇ ಎರ್ಸಿರ್ತಾರ. ಮತ್ತೊಮ್ಮೊಮ್ಮೆ ಯೂಸನ್ ಯೂಸ್ ಮಾಡೋ ನೀರು ಖಲಾಸ್ ಆಗಿಬಿಟ್ಟು ಅಂದ್ರೆ ಅವನ್ನೇ ಯೂಸ್ ಮಾಡ್ಬೇಕಾಗ್ತದ್ರಿ. ನನ್ನ ಅಡ್ಗೆಗೆಲ್ಲ ನಳದನ ತೊಗೋತೀನಿ, ಅದೆಲ್ಲ ಕ್ಲೀನಾಗಿ ಅಡ್ಗೆ ಮಾಡಿ ಸುಟ್ಟು ಬರುತ್ತಲ್ಲ, ಹಂಗಾಗಿ ಕುಡಿಯಕ್ಕೆ ಬೇಕಾದ್ರೆ ತಳಗಿಂದಷ್ಟೇ ತೊಗೊಂಬರ್ತೀವಿ ನಾವು. ಅಡ್ಗೆ ಮಾಡಕ್ಕೆ ಕುಡಿಯೋಕೆ ಎಲ್ಲನೂ ತಳಗಿಂದ ತೊಗೊಂಬಂದ್ರೆ ಹೈರಾಣ ಆಗುತ್ತಾ. ಫಿಲ್ಟ್ರು ಅಂತೂ ಈ ಸದ್ಯಕ್ಕೆ ಕುಂದ್ರಸಲ್ಲ, ಹಂಗೆ ದಿನ ನಡೀತದ ಅಷ್ಟು ದಿನ ನಡೀಲಕ್ಕ. ಆಲ್ಮೋಸ್ಟ್ ಎಲ್ಲ ಅಪಾರ್ಟ್ಮೆಂಟ್ಗಳ್ದಾಗೆಲ್ಲ ಫಿಲ್ಟ್ರನ್ನೇ ಕುಂಡ್ರಸ್ ಯೂಸ್ ಮಾಡ್ತಾರೆ. ಬಟ್ ನಮ್ಮದು ನೋಡ್ಬೇಕ್ರಿ ಫ್ರೆಂಡ್ಸ್, ಇನ್ನು ಏನೇನಾಗುತ್ತಾ ಗೊತ್ತಿಲ್ಲ. ಇದಕ್ಕೆ ಒಂದು ಹನಿ ಒಳ್ಳೆಣ್ಣೆ ಹಾಕ್ತೀನಿ, ಅದ್ರ ಮೆತ್ತಗ ಚಂದ ಹದ ಬೀಳಂಗೆ ಕುದ್ದಿತ್ತಾವು ಮತ್ತು ಇದು ಆಗತ್ತೈತಿ, ಸೋರಲ್ಲ ಅಂತ ಹೆಚ್ಚಿಗೆ ಉಕ್ಕು ಬರಲ್ಲ ಅಂತ ಹೇಳ್ತಾರ. ಕಡ್ಲಿಬೇಳೆ ಚಟ್ನಿಗೆ ಬೇರೆ ಕಡ್ಲೆ ಅದಾವ್ರಿ ಮನ್ಯಾಗ ಹೊಡೆದು, ಅವಾಗ ಹೊಡ್ಕೊಳಲ್ಲ, ಅವನ್ನ ಹಾಕ್ತೀನಿ. ಈಗ ಇದಕ್ಕೇನೈತಿ ಅಂದ್ರೆ ಹೊರಗಡೆ ಅಂಗಡಿ ತಂದಿರ್ತಾರಲ್ರಿ, ಅವು ಚಂದ ಕುದಿತಾವ. ಮನ್ಯಾಗ ಹೊಡೆದು ಒಮ್ಮೊಮ್ಮೆ ಕುದಿತಾವ, ಒಮ್ಮೊಮ್ಮೆ ಕುದಿಯಂಗಿಲ್ರಿ. ಹಂಗಾಗಿ ಮ್ಯಾಗಿನ ಓಪನ್ ಅದ್ರ ಪಾಡಿಗೆ ಅದು ಕುದಿತೈತಿ. ನಂದು ಪೂಜೆದು ಅದೆಲ್ಲನೂ ಕೂಡ ಸಜ್ಜು ಮಾಡ್ಕೋತೀನಿ ನಾನು. ಹಂಗೆ ಅನ್ನಕ್ಕೆ ಇಟ್ಟು ಬಿಡ್ತೀನಿ ರೀ. ಹಬ್ಬದ ಕೆಲಸ, ಹಬ್ಬದ ಅಡಿಗೆ, ಅದ್ರಾಗ ಹೋಳ್ಗಿದ ಅಡಿಗೆ ಅಂತಂದ್ರೆ ಗೊತ್ತಿರ್ಬೋದಲ್ಲ ನಿಮ್ಗೆ ಹೆಂಗೆಲ್ಲ ದಗದ್ ವಜ್ಜೆ ಆತಾವ ಅಂತೇಳಿ. ಖಾಲಿ ಟೈಮ್ದಾಗ ಮಾಡ್ರಿ, ಅದು ಅಷ್ಟು ಗಡಬಡ ಆಗಲ್ಲ. ಬಟ್ ಈ ಹಬ್ಬದ ಟೈಮ್ದಾಗ ಮಾಡಕ್ ಹೋಗ್ರಿ, ಅದೊಂಥರ ಇರ್ಸ್ ಮುರ್ಸದಂಗೆ ಆಗ್ಬಿಡ್ತೈತಿ. ಸೊ ಓಕೆ ಫ್ರೆಂಡ್ಸ, ಸದ್ಯಕ್ಕೆ ಈ ಕಡೆ ಅನ್ನಕ್ಕೆ ಇಡ್ತೀನಿ, ಹಂಗೆ ದೇವ್ರ ಕೆಲಸ ಎಲ್ಲ ಮಾಡ್ಕೋತೀನಿ. ನಿಮ್ಮ ಹಬ್ಬ ಹೆಂಗೆ ಮಾಡ್ತೀರಿ ಏನು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಸೊ ಎಲ್ಲರಿಗೂ ಕೂಡ ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತೊಂದು ಸರಿ ನಮ್ಮ ಕಡೆಯಿಂದ. ಸೊ ಮೊನ್ನೆ ಈ ಥರ ಬಳೆ ಹಾಕೊಂಬಂದಿನಿ. ನನಗೆ ಈ ಥರ ಹಸಿರು ಕಾಚಿನ ಬಳೆಗಳ್ದೊಳಗೆ ಹಸಿರು ಬಳೆ ಭಾಳ ಇಷ್ಟ. ಬಟ್ ಅವು ಮದುವೆ ಟೈಮ್ದಾಗ ಹಾಕೊಂಡ್ರೆ ಚಂದ, ಇಂಥ ಹಬ್ಬದ ಟೈಮ್ದಾಗ ಅದೆಲ್ಲ ಈ ಥರ ನೋಡ್ರಿ. ಈ ಪಾಟ್ಲಿ ಕಲರ್ ಸೈ ಈ ಪಾಟ್ಲಿದು ಸೈಜ್ ತೊಗೊಂಡು ಬಂದೀನಿ. ಸೊ ಸ್ವಲ್ಪ ಸೈಜ್ ದೊಡ್ಡ ಹೋಗ್ಬಿಟ್ಟು ನೋಡ್ರಿ. ನಾನು ಗಡ್ಬಡ್ದಾಗ ಹಂಗೆ ಬಂದ್ಬಿಡ್ತೀನಿ ಚೌಕಾಶಿ. ಒಬ್ಬೊಬ್ರು ಬಳಿ ಹಾಕೊಳ್ಬೇಕಂದ್ರೆ ಎಷ್ಟೆಲ್ಲ ವಿಚಾರ ಮಾಡಿ ಚೌಕಾಶಿ ಮಾಡ್ತಾರೆ, ಬಟ್ ನಾನು ಹಂಗೆ ಹಾಕೊಂಬಂದ್ಬಿಟ್ಟಿನಿ. ಹಿಂಗಾಗಿ ನೋಡ್ರಿ ಎಣ್ಣೆ ಎಷ್ಟು ಹಾಕಿಟ್ಟ ನನ್ನ ಮಗಳು ಆರತಿ ಒಳಗೆ. ಸೊ ಅದನ್ನು ಒತ್ತಟೆ ನಾಳೆಗೆ ತಿಕ್ಕಿದ್ರೆ ಆಯ್ತು ರೀ. ಆ ಮೆಳ್ಳಿಯೊಳಗೆ ಹಾಕಕ್ಕೆ ಹೋಗಿ ಎಲ್ಲ ಇದ್ರೊಳಗೆ ಹಾಕಿಟ್ಬಿಟ್ಟಾಳ್ರಿ ಫ್ರೆಂಡ್ಸ. ಸೊ ನಾಳೆ ಒತ್ತಟೆ ತಿಕ್ಕೊಂತೀನಿ, ಈಗಿರಲಿ. ಸೊ ಪೂಜೆ ಅದೆಲ್ಲನೂ ಕೂಡ ಆಯ್ತು ನೋಡ್ರಿ.
ಹಬ್ಬದ ಪೂಜೆ ಫ್ರೆಂಡ್ಸ, ನಮ್ಮ ಮನ್ಯಾಗ ಪೂಜೆ ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಈಗ ಕಡ್ಲೆಬೇಳೆ ಕುದ್ದಾವ ನೋಡ್ರಿ, ಎಷ್ಟು ಹಣ್ಣು ಬೆಳಂಗೆ ಕುದ್ದಾವು. ಸೊ ಸ್ವಲ್ಪ ನೀರು ಜಾನ್ಲೆ ಅಂತೇಳಿ ನೋಡ್ರಿ ಕಟ್ಟನ್ನು ಕೂಡ ಬಸ್ತೀನಿ. ಇನ್ನೊಂದು ಸ್ವಲ್ಪ ನೀನು ನೀರು ಅದಾವ ಇದ್ರೊಳಗೆ. ಫುಲ್ ಮೆತ್ತಗಂದ್ರೆ ಮೆತ್ತಗೆ ಕುದ್ದೈತ್ರಿ. ನೋಡ್ಬೇಕು ಬೆಲ್ಲ ಹಾಕಿದ್ಮ್ಯಾಗ ಹೆಂಗೆ ಆಗುತ್ತೆ ಹೂರ್ಣ ಗೊತ್ತಿಲ್ಲ. ಅನ್ನನ ಆಗೈತೆ ನೋಡ್ರಿ, ಅನ್ನಕ್ಕಿಟ್ಟಿದ್ದೆ ಅನ್ನನ ಆಗೈತಿ. ಕಟ್ಟಿನ ಸಾರಿಗೆ ಹುಣ್ಸೆಹಣ್ಣು ನೆನೆ ಇಟ್ಟೀನಿ ರೀ. ನಾಲ್ಕು ಬಾಂಡೆ ಇದ್ದು ಅಗಳೇನೆ ತಿಕ್ಕಿಟ್ಟೀನಿ. ಈಗ ನೆಕ್ಸ್ಟ್ ಏನು ಮಾಡೋಣ ನೋಡೋಣ. ಲಾಸ್ಟಿಗೆ ಒಂದೇ ಒಂದು ಬಾಂಡೆ ಉಳ್ದಿತ್ತು ನೋಡ್ರಿ. ಸೊ ನೀರಂತೂ ಹೋಗ್ಬಿಟ್ಟು ನೋಡ್ರಿ, ಇದನ್ನು ಕೂಡ ಈಗ ಚಾಲು ಇರತ್ತನ ಹೋಗ್ಬಿಟ್ಟು ರೀ. ಇದು ಅಂತೂ ಪೂರ ನಳ ಬಂದೇ ಆಯ್ತು ನೋಡ್ರಿ ಫ್ರೆಂಡ್ಸ್. ಮೊಸರೆಲ್ಲ ಆ ಕಡೆ ತೆಗೆದಿಟ್ಟಿನಿ ರೀ. ಸ್ವಲ್ಪ ಅರ್ಬಿಗಳು ಇಲ್ಲೇ ಅದಾವೆ, ಇಲ್ಲೇ ಹಿಂಡಿ ಹಾಕ್ಬಿಡ್ತಿದ್ದೆ ಸಿಂಕಿನ್ಯಾಗ. ಇನ್ನೊಂದು ಸ್ವಲ್ಪ ಬಾಂಡೆಗಳಿದ್ದು ನೋಡ್ರಿ, ಅಡುಗೆ ಮಾಡಿದ್ವೆಲ್ಲನೂ ಅವು ಬಾಂಡೆಗಳೆಲ್ಲ ತಿಕ್ಕೀನಿ. ಜಸ್ಟನೇ ಬಜ್ಜಿ ಕರ್ದೀನಿ, ಅನ್ನ ಆಗೈತಿ, ಮಸ್ತಾಗಿ ಕಟ್ಟಿನ ಸಾರು ಆಗೈತಿ. ಇದು ಸ್ವಲ್ಪ ಕಡಲೆ ಹಿಟ್ಟು ಉಳ್ಸೀನಿ ರೀ, ಯಜಮಾನ್ರು ಬಂದರೆ ಬಿಸಿ ಬಿಸಿ ಬಜ್ಜಿ ಮಾಡಿಕೊಟ್ರೆ ಆಯ್ತು ಅಂತೇಳಿ ಪಾಪಡ್ ಕರ್ದೇನಿ ರೀ ರೆಡಿಮೇಟ. ಹಾಗೆ ಬಜ್ಜಿನೂ ಕೂಡ ಮಾಡೀನಿ. ನೀವು ತೋರಿಸಿ ಕೆಳಗಡೆನೂ ಅಲ್ಲಿ ಏಳ್ಮುಖ ತಾಯಿ ಸಿದ್ದರಾಮ ಗದಿಗೆ ಐತಲ್ರಿ, ಅಲ್ಲಿನೂ ಕೂಡ ಹೋಗಿ ಮಕ್ಕಳು ಇದು ಮಾಡ್ಕೊಂಬಂದ್ರಿ. ನೀವು ಇದ್ದೆ ತೋರಿಸ್ಕೊಂಡು ಬಂದರು. ಸೊ ಇವಾಗ ಏನೈತಿ ಹೋಳಿಗೆನೂ ಆಗ್ಯಾವ ನೋಡ್ರಿ. ಹೋಳ್ಗೆ ಸ್ವಲ್ಪ ತಲೆ ತಿಂತ್ರಿ, ಯಾಕಂದ್ರೆ ಮಿಕ್ಸಿ ಮಾಡ್ಬೇಕನ್ನೋಷ್ಟೊತ್ತಿಗೆ ಲೈಟ್ ಹೋಗ್ಬಿಟ್ಟಿದ್ವು, ಹಾಗಾಗಿ ಲೇಟ್ ಆಗಿಬಿಡ್ತ್ರಿ ಮಾಡೋದು. ಒಂದು ನಾಲ್ಕು ಚಪಾತಿ ಮಾಡೀನಿ ರೀ, ತಗಡಿನ ಮ್ಯಾಗಿನ ಚಪಾತಿ. ನಮಗೆ ನೀವು ಹೋಳ್ಗೆ ತಿಂದ್ರೆ ನಮ್ಗೆ ಚಪಾತಿ ಏನು ಬೇಕಾಗಿಲ್ಲ. ಸೊ ಹೋಳ್ಗೆ ಈ ಥರ ಮಾಡಿ ನೋಡಿರಿ ಫ್ರೆಂಡ್ಸ್. ಆಹ್ ಈ ಥರ ಆಗ್ಯಾವ ನೋಡಿರಿ ಹೋಳ್ಗೆ. ಒಮ್ಮೊಮ್ಮೆ ಬಂದ್ರೆ ಚಲೋ ಬಂದ ಬಿಡ್ತಾವೆ ರೀ, ಒಮ್ಮೊಮ್ಮೆ ಬರ್ಲಿಕ್ಕಂದ್ರೆ ಗನ ಜೀವ ತಿಂತಾವೆ ರೀ. ಹೋಳ್ಗೆ ಇದನ್ನು ಹರಿದಿಲ್ಲ ಏನಾಗಿಲ್ಲ ಫ್ರೆಂಡ್ಸ ನೋಡಿರಿ. ಆಹಾ ಅದ್ರ ಮ್ಯಾಗ ಒಂದು ಅಕ್ಕಿನ ಬಿಸಿ ಇರುತ್ತನ, ಹಂಗಾಗಿ ಬಿಡ್ತಾ ಬಿಡಲಾಗ್ಯ ನೋಡಿರಿ. ಈಗ ಇದ್ರಾಗ ಮಾಡಿ ನೋಡಿರಿ ಹೋಳ್ಗಿನ. ಒಂದು ಆರು ಹೋಳಿಗೆ ಆಗ್ಯಾವ ರೀ, ಒಂದು ನಾಲ್ಕು ತಗಡಿನ ಮ್ಯಾಗಿನ ಚಪಾತಿ ಮಾಡೀನಿ. ಈ ಥರ ಕಲರ್ ಬರ್ಬೇಕು ರೀ ಹೋಳ್ಗೆ. ಅಂದರೆ ಬೆಲ್ಲದ ಮ್ಯಾಗ ಹೋಗುತ್ತೆ ರೀ, ಒಂದೊಂದು ಬೆಲ್ಲ ಬೆಳಗಿರ್ತಾವಲ್ಲ ಕಲರ್ ಬರಲ್ಲ. ಈಗ ಹುಡುಗರು ಕರ್ಕೊಂಡು ಊಟ ಮಾಡಿಬಿಡ್ತೀನಿ ರೀ. ಯಜಮಾನ್ರು ಅಂಗಡಿ ಭಾಳ ಗರ್ದಿ ಅದಂತ ಬಂದ್ರೆ ಬರ್ತೀನಿ, ಇಲ್ಲಿಗೆ ರಾತ್ರಿನೇ ಉಣ್ತೀನಿ, ನಿಮ್ಮ ಮಕ್ಕಳು ಕರ್ಕೊಂಡು ಉಣೋ ಅಂತಂದ್ರೆ ಈಗ ಊಟ ಮಾಡೋಣ ಬರ್ರಿ. ಹೋಳ್ಗೆ, ಪಾಪಡ, ಬಜ್ಜಿ, ಹಾಲು, ತುಪ್ಪ. ಬರ್ರಿ ಫ್ರೆಂಡ್ಸ್ ಊಟ ಮಾಡೋಣ ಅಂತ. ನೀವು ಹೋಳ್ಗೆ ಯಾವ ಥರ ಮಾಡ್ತೀರಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಮೆತ್ತೋಗಂದ್ರೆ ಮೆತ್ತೋಗಿ ಹೋಳ್ಗೆ ನೋಡಿರಿ. ಸೊ ತುಪ್ಪ ಸ್ವಲ್ಪ ಗಟ್ಟಿ ಐತಿ, ಹೋಳ್ಗಿನ ಬೆಚ್ಚಗನೆ ಅದಾವೆ ರೀ. ಸೊ ಪರವಾಗಿಲ್ಲ, ಇವಾಗ ಇವಾಗ ಸ್ವಲ್ಪ ಕರಗ್ತೈತಿ ತುಪ್ಪ. ಊಟ ಮಾಡೋಣಂತ ಬರ್ರಿ. ಸರಕುಲು ಫ್ರೆಂಡ್ಸ್ ನೋಡ್ರಿ, ನಮ್ಮ ಮಾವಾರ ಊರಿಗೆ ಹೋಗಿದ್ರಿ ಅಮೇರಿಕಕ್ಕ. ಈಗ ದೊಡ್ಡ ಮಾವಾರಿ ನಮ್ಮ ಇಡೀ family ಒಳಗ ಇವರೇ ದೊಡ್ಡಾರ ನೋಡ್ರಿ ಫ್ರೆಂಡ್ಸ. ಈಗ ಹಬ್ಬ ಐತಿ, ಬಂದಾರ, ಥರ್ಡ್ ಫ್ಲೋರ್ದಾಗ ಇರ್ತಾರ. ಸೊ ಅವ್ರು ಇವ್ರ ಮಗ ಅವರು ಕೂಡ ಬಂದಾರ್ರಿ ಫ್ರೆಂಡ್ಸ್. ಇವರು ಇನ್ನೊಬ್ರು ಹಳೆ ಆಗ್ಬೇಕು, ಅವರು ಕೂಡ ಬಂದಾರ. ಆದಷ್ಟು ಬ್ಲಾಗ್ದಾಗ ಶೇರ್ ಮಾಡ್ಕೋತೀನಿ. ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ನಮ್ಮ family ಕಡೆಯಿಂದ. ನೀವು ವಿಶ್ ಮಾಡ್ರಿಪ್ಪ.
ದಸರಾ ಶುಭಾಶಯ ಎಲ್ಲರಿಗೂ.
ಹಾ ಹುಣ್ರಿ. ಇಲ್ಲ ಬುಡಕ್ ಹೋದನ ಹಿಂಗೆ ಆಗ್ತಾ ನೋಡ್ರಿ.
ಹಾ, ಇಲ್ಲ.
ओ तू रेकॉर्ड करतीये?
ಬರ್ರಿ, ಆರಾಮ್ ಬರ್ರಿ.
ಆರಾಮ್ ರೀ?
ನೀವ್ ಆರಾಮಿದಿರಲ್ಲ?
ಹಾ, ಆರಾಮ್. ಹಾ,
ಇಲ್ಲ ಇಲ್ಲ,
ಆ ದಿನ ಹೋತೇವದಲ್ರಿ, ಮೂರ್ ದಿನ ಹಾಸ್ಪಿಟಲ್ದಾಗ ಇದ್ದೆ ನೋಡ್ರಿ.
ನಂಗೆ ಅದು ಗೊತ್ತೇ ಆಗ್ಲಿಲ್ಲ.
ಇನ್ನು ಶುಭಮ್ ಅದು ಮಲ್ಲು ಬಂದಿದ್ರಿ.
ಹಾ, ಈಗ ಆರಾಮಲ್ರಿ?
ಹಾ, ಮತ್ತೆ ಈಗ ನೋಡ್ರಿ, ಈಗ ಆರಾಮದನ್ರಿ. ನಿನ್ನೆ ಡಿಸ್ಚಾರ್ಜ್ ಆಗಿ ಬಂದಿದ್ದೇವ್ರಿ
ಅವ್ರಿಲ್ಲ, ಅವ್ರು ಉಳಿ ಹೋಗ್ಯಾರ.
ಹಾ, ಇಲ್ಲ, ನಂಗೆ ಇದು ಗೊತ್ತಿಲ್ಲಕ್ಕೆ ಅಲ್ಲಿ ಅಡ್ಮಿಟ್ ಮಾಡ್ಕೊಂಡಿದ್ರಂತ.
ಮಧ್ಯಾಹ್ನ ಕರ್ಸಿ ಅದು. ಹ್ಞೂ, ಹೋಗನೆ ಮತ್ತು ಭಾಳ ಸೂಸ್ ಬಂದಿತ್ರಿ ಅವನಿಗೆ,
ಬಂದ್ ಕದಪ್ಪ.
ಇನ್ಫೆಕ್ಷನ್ ಆಗಿತ್ತನು?
ಇನ್ಫೆಕ್ಷನ್ ಆಗೈತ್ರಿ.
ಹಾ, ಮತ್ತೆ
ನಾವು ಲಘಿ ಭಾಳ ಮಾಡ್ತಾನ್ರಿ ಮಮ್ಮ. ಲಗ್ವಿದಂದ್ರ ಒಂದ್ ಲಿಮಿಟ್ ಭಾಳ ಇದದ್ರಿ, ರಾತ್ರಿ ಶೂ ಮಾಡ್ತಾನ್ರಿ ಅವ.
ಅದ್ ಇಲ್ಲ, ಅದೇ ಈಗ ಅದೇನು ಅದ್ರದ್ದೇನು ಖರಾಬ್ ಇಲ್ಲ ಬಿಡ್ರಿ.
ಭಯ ಆಯ್ತಾ? ಭಯ
ಆ, ಚಲೋ ನೀರ್ ಕುಡ್ತಿದ್ರ ಹಂಗೇನು ಇದು ಇಲ್ಲ.
ಹಳು
ಹಾ ಹಾ, ಅದ ಅದು ಪ್ರಾಬ್ಲಮ್ ಇಲ್ರಿ, ಅದ್ರಾಗೆ ಒದ್ದಾಡ್ತಾನ. ಮಾಡೊಂದಿತ್ರಿ, ಮಳಿ ಹಾಸಿಗೆ ಒಣಗಿಲ್ಲ,
ಬಾಲ್ಗೆ ಬಾಲ್ಗೆ
ಹ್ಮ್ ಹ್ಮ್ ಹ್ಮ್.
ಹಂಗಿಂದಾಗಿ ಸ್ವಲ್ಪ ಅವನಿಗೆ ಪ್ರಾಬ್ಲಮ್ ಆಯ್ತ್ರಿ. ಇದು ದೂಸರಾ ಸರಿ ರೀ, ಹೋದ ವರ್ಷ ಬಿ ಹಿಂಗೆ ಆಗಿತ್ತು ಅವನಿಗೆ.
ಹಾ
ಹಾ, ಲಗ್ವಿ ಸತಿಗ ಇನ್ಫೆಕ್ಷನ್ ಆಗೈತ್ರಿ ಅವನಿಗೆ, ಹೊಕ್ಕುಳ್ ವಾಡಸಿತ್ರಿ ಇನ್ಫೆಕ್ಷನ್.
ಹಾ
ಹಂಗಾಗಿ ಮತ್ತೆ ಒಟ್ಟಿಗೆ ಅದು ಕಮ್ಮಿ ಆಗಂಗಿಲ್ಲ, ವಾಡಸ್ ಅಂದ್ರ ಪ್ರಾಬ್ಲಮ್ ಆಗ್ತದಂದ್ರು ಮತ್ತೆ ಮಾಡ್ಬಿಟ್ಟೆವ್ರಿ.
ಮಮ್ಮಿಚಿಗೆ
ಆಡೋದೊಂದು ಬಿ ಭಾಳ ನಾದದ್ರಿ ಅವನಿಗೆ.
ಹಾ.
ಓಡಾಡ್ದ ಮಕ್ಕಳಪ್ಪ.
ಹಾ,
ಯಾನು ಯಾಗೆ ಖಬರ್ ಇಲ್ಲ, ಇದ್ರದ್ದು ಬಿದ್ದಿದ್ದು ಮಾಡಿದ್ದು.
कितवीत आहे रे तू?
पहिली.
पहिली.
मोठा पप्पा आहे, पप्पा आहे ना, पप्पाचे ब्रदर.
त्यांनी ओळखतच नाही मला, बघितलंच नाही. हा,
ನಾನು ಬಂಗಾರ ಆಗಿರಲ್ರಿ. ಹ್ಯಾಪಿ ದಸರಾ ರೀ.
हॅपी दसरा.
ನಾವು ನೀವು ಬಂಗಾರ ಇಲ್ಲ ಕೊಡ್ರಿ.
हा, ಬೇಡ ಬೇಡ ಬೇಡ, ವೈನಿ ವೈನಿ.
ಫ್ರೆಂಡ್ಸ್, ಆಗಲೇ ನಮ್ ದೊಡ್ಡ ಮಾವರು ಬಂದಿದ್ರಲ್ರಿ, ಅವ್ರ ಮಗ ಅವ್ರು ನೋಡ್ರಿ, ಇವರು ಅಮೆರಿಕದೊಳಗ ಇರ್ತಾರಿ. ಈಗ ಹಬ್ಬಕ್ಕಂತ ಈ ವರ್ಷ ಬಂದಾರ ನೋಡ್ರಿ ಅವ್ರು, ಯಾವ್ದಿಲ್ರಿ, ಇದೇ ವರ್ಷ ಬಂದಾರ ನೋಡ್ರಿ ಇವ್ರಂದ್ರು.
ಹಾ ಹಾ
ನಮ್ಮ ಮಾವರು ನೀವು ನೋಡಿರ್ತೀರಿ. ರೇಣುಕಪ್ಪರ ಜಸ್ಟ್ ಕುಂದಿರಿ ಒಂದ್ ಎರಡು ಸೆಕೆಂಡ್ ಆಯ್ತು.
ಹಾ
ಏ चांगलं काही नाही का?
ಹಾ ಹಾ, ಹೇಳಿದ್ರಲ್ಲ, ಏನೇ ಹೇಳಿದ್ರ. ಹಾ ಹಾ.
ಏನ್ರಿ
ಇಲ್ಲ, ನಿಮ್ ಹೆಂಗ್ ಯೂಟ್ಯೂಬ್ ಮೇಲೆ ಏನ್ ಇರ್ತದ.
ಯೂಟ್ಯೂಬ್? ಹಾ,
ಹಾ ಹಾ.
ಇವ್ರು ಮಾತಾಡ್ತಾರ್ರಿ.
ದೀಪದ ಹಾಕಿಲ್ಲ.
ಕ್ಯೂಟ್ ಅದಾಳ್ರಿ, ಒಳಗ ಹೊರಗ ಅಡ್ಡಾಡ್ತಿರ್ತಾಳ. ಅಪ್ಪ ಒಂದೇ ಗುಟ್ಟಕ್ ತೋರಿ.
ಓ ತೂ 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 ಮಮ್ಮಾसाठी तू व्हिडिओ व्हिडिओ काढतो का मम्मासाठी?
ಅವನಿ
ಅವನು ತೆಗಿತಾನ್ರಿ, ಅವನು ತೆಗಿತಾನ.
ಹಾ ರೀ, ಹಾ ಇವ್ ಇವ್ರ ಇಬ್ಬರದೇ ನಂಗೆ ಹೆಲ್ಪ್ ರೀ.
ಹಾ
ಸ್ಟ್ಯಾಂಡ್ ಆದ್ರಿ ಟ್ರೈಪಾಡ್ ಅದ, ಇವ್ರ ಇಲ್ದಾಗ ಅದ್ರದ್ದೇ ಮದತ್ ತಗೋತ.
ಹಾ
ಹಾ ರಾಟೆ ಅದ್ರಿ ಈಕೀಗ ಬರಾನೇ ಹಸ್ತಿರ್ತಾಳ.
ಅವನಿ
ಅಪ್ಪ ಚಾ ಕುಡಿ ಬರ್ರಿ ಥೋಡಿ.
ಫೋಟೋ ಕಾಣದಿ.
ಆಕೆ ನೋಡಕಿ, ಆಕಿ ಅದು ಲೈಟ್ ಗೀಟ್ ಎಲ್ಲ ಬರ್ತದ.
ಏ ಆಕಿ ಭಾಳ ಹುಷಾರಾಯ್ತು.
ಹಾ ಆಕಿ ನೋಡಲ್ಲ, ಎಲ್ಲ ಬರೋಬ್ಬರ್ ಬರ್.
ಹಾ ರಾಟೆ ಅದ್ರಿ. ಓ ಅಪ್ಪ ಬರ್ರಿ, ಸ್ವಲ್ಪ ಚಾ ಮಾಡ್ತೇವೆ ಬರ್ರಿ.
ಇದ್ರೇನ್ ತಗೋತೇನ, ಅರ್ಧ ತಗೋ ವೈನಿ.
ಹಾ ರೀ.
ಇದ್ರಾಗೇನೆ ಕೊಡ್ತೇನೆ.
ಏ ಅದು ಒಂದೇ ಗುಟ್ಟಕ್ಕದ್ರಿ, ಅದೇನ್ ಎಂಟದ್ರಿ.
ಹಾ ಹಾ
ಚುಪ್ ಥೋಡೆ ಮ್ಯಾಗೆಲ್ಲ ಮ್ಯಾಗ.
ಗರಂ ಅದ
ಹಾ.
ಉಪ್ಪಳದ್ ನಮ್ಮಲ್ಲಿ ಬಂಗಾರದ ಅಡಿಗೆ ಅದ. ಹ್ಯಾಪಿ ದಸರಾ. ಏ ನನಗೆ ಬೇಡ,
ಸರಿ. ಅರೇ
ದ.
ವಿಶ್ ಹ್ಯಾಪಿ ದಸರಾ.
ಗದ್ದಿಗೆ ಪೂಜೆ ಮಾಡ್ತೇವೆ. Thank you.
ಅರೆ ಲೇವಾ ಎಲ್ಲರಿಗೂ ಕೊಡಪ್ಪ.
ಏ ಇಲ್ಲಿಂದ್ರ ಫೋನ್ ಸ್ನೇಹ ನೀನು ನಿಂದ್ರ ಕೊಡ್ತೇವೆ.
ये पटकन.
ಏ ಡುಮ್ಮಿ ಬಾ.
ते झोपले.
ಉಬರ್ಜ ಕಾಕಪಶಿ
ಪಾಪ ಏನ ಏ ಚೆನ್ನು ಪಾಪ, ಚೆನ್ನು ಪಾಪ, ಚೆನ್ನು ಪಾಪ.
ती झोपली.
ಸೀದಾ ಇಡ್ರಿ ಮೊಬೈಲ್, ಅದು ಈ ಕಡೆ ಇದು ನೀರು
ಬರ್ತಾರಲ್ರಿ. ಸೆಲ್ಫಿ ಒಬ್ಲೆ ಮಾಡ್ರಿ ವಿಡಿಯೋ ಎಲ್ಲಿಗಂದ್ರ.
ಏ
ಮಾಡ್ತದ ರೀ.
ನಾವು ಜರ ಅವರಷ್ಟು ಇವತ್ತು ದಿನ ಗೊಬ್ಬರ ಇರ್ತಿದ್ದೆವು. ಫ್ರೆಂಡ್ಸ್ ನೋಡ್ರಿ, ನಮ್ಮ family, ಗಂಡನ ಮನಿ family, ನಮ್ಮ ಮೈದ್ನವ್ರು ವಿಡಿಯೋ ಮಾಡತ್ತಾರ, ಅವರೇ ಕಾಣಿಸಲ್ಲಾಗ್ಯಾರ.
ಅಲ್ಲಿ ನೋಡು.
ಓ ನೀವು ಅವರೇ ನೋಡ್ರಿ ಕ್ಯಾಮ್ರಾ ಶೂಟ್ ಮಾಡತ್ತಿದ್ದು. ಶುಭ ಮಾಮ ಮಿಸ್ ಆಗ್ಯಾರ ನೋಡ್ರಿ. ನಾವೆಲ್ಲಾರು ಈ ತರ ರೆಡಿ ಆಗಿದ್ದೀವಿ ಹಬ್ಬಕ್ಕ.
ನಿನ್ ಮಾಡ್ತೋಲ.
तुझं करायचंय तुमके.
ಬಂದು
ಅವರೇ ನೋಡ್ರಿ ವಿಡಿಯೋ. ಬರ್ರಿ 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 ಬರ್ರಿ, ಕರೆಕ್ಟ್ ಟೈಮಿಗೆ ಬಂದ್ರಿ ನೋಡ್ರಿ.
ಇಲ್ಲಿ.
ಬರ್ರಿ ಅಪ್ಪ.
ಬರ್ರಿ ಇಲ್ಲಿ.
ಅಲ್ಲಿ ಬರಲ್ಲ ಬನ್ನಿ.
ಇಲ್ಲ ಕೊಂತಾರ.
तू उडी मारू नको. मग तू उडी मारू घेता ನೋಡ್ರಿ.
ಅದ್ ಮನ್ಯಾಗ ಹಂಗೆ ಮಾಡೋತಾನೆ ಸದ್ಯಕ.
ಆಯ್ಕಡ ಎಲ್ಲಿರ್ತದ ವಿಡಿಯೋ? ವಿಡಿಯೋ ಹೆಂಗ್ ಫೋಟೋ ತೆಗೆದಿರ್ತದ? ವಿಡಿಯೋ ಯಾರು ಬಿಡ್ತಾರ?
ನೋಡ್ರಿ ಕಾಕ ಅತ್ತಿ ಮಗು ಇದು ಸಸಿ ಮಗಳು ಎಲ್ಲ ಮೂರು ಮಂದಿ ಸ್ವಲ್ಪ ಸ್ವಲ್ಪ ಮ್ಯಾಚಿಂಗ್ ಆಗ್ಯಾರ ಇವ್ರು ಮೂರು ಮಂದಿ. ಈ ಅತ್ತಿ ಈ ಎಳೆ ಮ್ಯಾಚಿಂಗ್ ಆಗ್ಯಾರ ನೋಡ್ರಿ.
ಅವ್ರು ಮೂರು ಮಂದಿ ಆಗ್ಯಾರ.
ಅನ್ಎಕ್ಸ್ಪೆಕ್ಟೆಡ್. ಓ ಅಪ್ಪ ಬರ್ರಿ.
ಈಕಿ ಬಿ ಆಗ್ಯಾಳ ಸ್ನೇಹ.
ಓ ಉಮ ಕಾಕ ನೀವು ಈ ಕಡೆ ಬರ್ರಿ. ಅಪ್ಪ ಅಲ್ಲಿ ನಿಂದಿರ್ತಾರ, ಅಲ್ಲಿ ನಿಂದ್ರಿ ಕೈತ ಮಮ್ಮಿ ಮೇಲೆ.
ಎಲ್ಲ ಸ್ನೇಹ ಬಿ ಆಗ್ಯಾಳ.
ಇಲ್ಲಿ ಮ್ಯಾಚಿಂಗ್ ಲಾಲ್ ಪಾಂಡ್ರ ಮ್ಯಾಚಿಂಗ್.
ಅದು ಕುಂಕುಮ ಎಲ್ಲಿ ನೋಡ್ಕೊಂಡ್ ಬಂದಿ ಗಂಟ?
ಆ ಪಾಂಡ್ರ ಪಾಂಡ್ರ ಕಾಕ ಮಗ ಮ್ಯಾಚಿಂಗ್ ಆಗ್ಯಾರ ನೋಡ್ರಿ ಫ್ರೆಂಡ್ಸ.
ಪಾಂಡ್ರ ಪಾಂಡ್ರ ಪಾಂಡ್ರ. काकू खाली आहे ना.
ಹಾ ಉಮಾ ಮಮ್ಮಿ ತಳಗದಾರ. ಈ ಕಡೆ ನೋಡ್ರಿ ಎಲ್ಲರಿ. ಅವನಿ ಸ್ನೇಹ ನಗು ಯವ ಒಂದಿಟ್ಟು. ಈ ಕಡೆ ನೋಡ್ರಿ ಕೈತ ಮಮ್ಮಿ, ಈ ಕಡೆ ನೋಡ್ರಿ.
ಅವನಿ ಹಾಯ್
ಆಯ್ ಮಾಡ್ರಿ ಎಲ್ಲರಿ.
ಹಾಯ್. ಅವನಿ
ನಮ್ಮ family ಕಡೆಯಿಂದ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಈಕಿ ತೆಗಿ.
ಹ್ಯಾಪಿ ದಸರಾ ಅನ್ರಲ್ಲ.
Thank
Thank you.
ಈ ಕಡೆ.
ಅವನಿ ಹಿಂದ್ ಕೈ ಇಟ್ಕೊಂಡು ನೋಡ್ರಿ ಕಿ.
ಯಾವಾಗ ಬಂದಿರು ಸಾಮಾನು
ಹಾ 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 ನಾವು
ಹಾ ಬಗ ಗುಡ್.
ಹಿಡಿದೊಡೆ
ಕಿದ ಬಗ್.
ಬನ್ನಿ ಬಂಗಾರವಾಗಲ್ರಿ.
ಬಾರೆ
ಬಂಗಾರದಂತ ಎರಡು ಮಾತಾಡಿ ಎಲ್ಲರೂ ಜೀವನದೊಳಗೆ ಎಲ್ಲರಿಗೂ ದೇವ್ರ ಆಯಸ್ಸು ಆರೋಗ್ಯ ಸಿರಿ ಸಂಪತ್ತನ್ನ ಸಮೃದ್ಧಿಯಾಗಿ ಕೊಡ್ಲಿ ಅಂತೇಳಿ ನಾವು ಕೂಡ ಕೇಳ್ಕೊಂತೀವಿ.
ಗೋವಾ ಮ್ಯಾಗ ಮೋದಿ ಫೋಟೋ ಕಾಡು, ಫೋಟೋ ಕಾಡು.
ವಿಡಿಯೋ ನೋಡೋರ್ಗಿ
ಫೋಟೋ ಕಾಡು.
ಅಲ್ಲಿ
ಅಂಬಾಬಾಯಿ ಪಾಲ್ಕಿ ಬಂದಿತ್ತು ನಾವು ಹಂಗ.
ಹ್ಞೂ
ಆಬಾ ಇಲ್ಲಿ ಮಾಡದ.
ಅದೇ ಅದೇ ಅದೇ.
ಮಮ್ಮಿ ನಾನು ಕೊಡ್ಲಪ್ಪ.
ರೂಪಾ ಪಾಲ್ಕಿ. ಇದು ಪಾಲ್ಕಿ
ನಾವು ಕೂಡ ಈಗ ರೆಡಿ ಆಗಿದ್ದೀವಿ ನೋಡ್ರಿ ಫ್ರೆಂಡ್ಸ, ಮಲ್ಲೇನ ಗುಡಿಗೆ ಹೋಗಿ ಬರ್ಬೇಕಂತೇಳಿ ಅಲ್ಲೇ ಇಲ್ಲೇ ಕುಂತೀವಿ.
ಇಲ್ಲಿ ಬಂದಿದ್ದು ಪಾಲ್ಕಿ.
ನಮ್ಗ ತಳಗಡೆ ನಮ್ಮ ಮಲ್ಲೆ ಅದನ್ರಿ, ಸಿದ್ದರಾಮ ಮಲ್ಲೆ ತಳಗದಾರ. ಮಕ್ಕಳು ತಾಯಿನು ದೇವಿನೂ ಕೆಳಗಡೆ ಇದ್ದಾಳ, ಹೊರಗೆ ಹೋಗಿಲ್ಲ ಅಂದ್ರೆ ಅಲ್ಲೇ ತಳಗ ಆಶೀರ್ವಾದ ಸಿಗುತ್ತೆ, ಹೌದಿಲ್ರಿ? ನಮ್ಮ family Happy Dasara ನೋಡ್ರಿ.
ಹ್ಯಾಪಿ Dasara.
ಇಲ್ಲಿ ನೋಡ್ರಿ ದಂಪತಿಗಳು ನಮ್ಮ ಅತ್ತಿ ಮಾವ ಜೋಡಿ ಹಂಗೈತಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ನಮ್ಮ ಅತ್ತೆ ಅಂದ್ರೆ ಒಂದು ಹೀರೋಣಿ ಇದ್ದಾಗ ಅದಾರ ನೋಡ್ರಿ ಕರೇನೆ. ಈಗ ಹಿಂಗೆ ಅದಾರ ಅಂದ್ರೆ ಅವಾಗ ಹೆಂಗಿರ್ಬೋದು ಹೆಂಗಿರ್ಬೋದು ಕಮೆಂಟ್ ಮಾಡಿ ಹೇಳ್ರಿ.
ಹ್ಯಾಂಗಿರ್ಬೇಡ.
ನಮ್ಮ ಅತ್ತಿ ಮಾವರ್ದು ಜೋಡಿ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಇವ್ರ ಆಶೀರ್ವಾದನ ನೀವು ತಗೋರಿ. ಎಲ್ಲರೂ ಕೂಡ ಜೀವನದೊಳಗೆ ಇದೇ ಥರ ಏನಿದ್ರೇನ ಗಂಡ ಹೆಂಡತಿ ಜೋಡಿ ಇರ್ಬೇಕಂತ ಆ ಥರ ಇವ್ರ ಜೀವನದೊಳಗೆ ಸತಿಪತಿಯಾಗಿ ಇಲ್ಲಿವರೆಗೂ ಬಂದಾರಿ. ಮಕ್ಕಳು ಮೊಮ್ಮಕ್ಕಳು ಎಲ್ಲನೂ ಕೂಡ ಸಿರಿ ಸಂಪತ್ತು ಕಂಡಾರ. ಇವ್ರ ಆಶೀರ್ವಾದ ನೀವು ಪಡ್ಕೋರಿ, ಎಲ್ಲರೂ ಕೂಡ ಜೀವನದಾಗ ಚಂದಿರಿ. ಆಹಾ ನೋಡ್ರಿ. ಹಾಂ ರೀ.
ಎಲ್ಲ ಮಾಡಿ
ಸದಾನಂದ. ಸೊ ನಮ್ಮ ವಂಶದ ದೇವತೆ ಆದಂಥ ಏಳು ಮಕ್ಕಳ ತಾಯಿಗೆ ಇಲ್ಲಿ ಆರತಿ ನಡೆದೈತ್ರಿ. ನಾನು ನೆಕ್ಸ್ಟ್ ವೀಡಿಯೋನ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಬಾಯ್.